ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮಂಜುನಾಥೇಶ್ವರ ಸ್ವಾಮಿಗೆ ಕೈ ಮುಗ್ದು ನಮ್ಮ ಅಣ್ಣಪ್ಪ ಸ್ವಾಮಿ ಯಾವಾಗೂ ಅನ್ಯಾಯದ ವಿರುದ್ಧ ನ್ಯಾಯ ತೀರ್ಪು ಕೊಡುವಂಥದ್ದು ಅಣ್ಣಪ್ಪ ಸ್ವಾಮಿ. ಆ ದೇವತೆಗೂ ಕೈ ಮುಗ್ದು ವಿಶೇಷವಾಗಿ ನಾನು ಹೆಚ್ಚಿಗೆ ಏನು ಮಾತಾಡಕ ಆಗೋದಿಲ್ಲ, ಕ್ಷಮಿಸಿ, ನಾನು ಲೇಟಾಗಿ ಬಂದೆ. ವರಮಹಾಲಕ್ಷ್ಮಿ ಪೂಜೆ ಮನೇಲಿ ಇಟ್ಕೊಂಡಿದ್ರು, ಆದ್ರೆ ಒಂದು ಈ ಒಂದು ಸಂದರ್ಭದಲ್ಲಿ ಬರಲೇಬೇಕಾದದ್ದು ನನ್ನ ಮನಸ್ಸು ಕೇಳಲಿಲ್ಲ, ಬಂದೆ, ಓಡೋಡ್ ಬಂದೆ, ಕ್ಷಮಿಸಿ, ಲೇಟ್ ಆಗಿದೆ. ನಾನು ಹೆಚ್ಚೇನು ಹೇಳಕ್ ಹೋಗುದಿಲ್ಲ, ಎಲ್ಲ ಮುಖಂಡರು ವಿಸ್ತಾರವಾಗಿ ಹೇಳಿರ್ಬೋದು ಅಂತ ನನ್ನ ಭಾವನೆ. ಆದ್ರೆ ಒಂದು ನಾವು ವಿಚಾರ ಮಾಡಬೇಕಾದದ್ದು, ಇವತ್ತು ಪೂಜ್ಯರಾದ ವೀರೇಂದ್ರ ಹೆಗ್ಗಡೆ ಅವರು ಅದೆಷ್ಟೋ ಕಾಲದಿಂದ ಧರ್ಮ ರಕ್ಷಣೆ ಮಾಡಿ ಧರ್ಮಾಧಿಕಾರಿಯಾಗಿ ಅದೆಷ್ಟೋ ನಮ್ಮ ನಮ್ಮಂತವರು ಈ ಭಾಗದಲ್ಲಿ ಅಥವಾ ಇಡೀ ಕರ್ನಾಟಕದಿಂದ ಅಲ್ಲಿ ಹೋಗಿ ನ್ಯಾಯಕ್ಕಾಗಿ ಧರ್ಮಸ್ಥಳ ಹೇಗಿದೆ ಇತ್ತು ಅಂದ್ರೆ, ಇಲ್ಲೇ ಇಲ್ಲೊಂದು ಒಂದ್ ಕಡೆ ಏನಾದ್ರೂ ಒಂದು ವ್ಯಾಜ್ಯ ಆದ್ರೆ ತುದಿಗೆ ಧರ್ಮಸ್ಥಳ ದೇವರಣೆ ಹಾಕಿದ್ಕೊಳ್ಳೆ ಅವನ್ ಮನುಷ್ಯ ಮೇಲೆ ನಂಬಿಕೆ ಬರ್ತಿತ್ತು, ಅವ್ನ್ ಸುಳ್ಳು ಹೇಳಿಲ್ಲ ಅಂತ. ಅಂತ ಒಂದು ನಂಬಿಕೆ ಶ್ರದ್ಧಾ ಕೇಂದ್ರ ನಮ್ಮೆಲ್ಲರಿಗೂ ಧರ್ಮಸ್ಥಳ. ಬಹುಶಃ ಧರ್ಮಸ್ಥಳ ಮಂಜುನಾಥೇಶ್ವರ ನಮ್ ಯಾರಿಗೂ ಕುಲದೇವರಲ್ಲ, ಆದ್ರೆ ನಮ್ಮಲ್ಲಿ ಪರಿಪಾಠ ಇಲ್ಲಿ ಸೋಮವಾರ ನಾವು ಮಾಡ್ತೀವಿ. ನಾವು ಸಾಕಷ್ಟು ಇಲ್ಲಿ ವೆಂಕಟೇಶ್ವರ ಕುಲದೇವರಿದೆ ಮತ್ತೆ ಬೇರೆ ಬೇರೆ ಕುಲದೇವರಿದೆ, ಆದ್ರೆ ಸೋಮವಾರ ಯಾಕೆ ಮಾಡ್ತೀವಿ ಅಂದ್ರೆ ಧರ್ಮಸ್ಥಳದ ಮಂಜುನಾಥೇಶ್ವರನ ಮೇಲೆ ಅಷ್ಟೊಂದು ನಂಬಿಕೆ ನಮ್ಗೆಲ್ಲರಿಗೂ. ಈ ನಂಬಿಕೆ ಶ್ರದ್ಧಾ ಕೇಂದ್ರವನ್ನ ಯಾರೋ ಏನೋ ಹೇಳ್ತಾರಂತ ಏಕಾಏಕಿ ಅದ್ರ ಬಗ್ಗೆ ಆರೋಪಗಳು ಮಾಡ್ತಾ ಇದಾರಲ್ಲ, ಅದು ಯಾವ ರೀತಿ ನೋವಾಗಿದೆ ನಮ್ಮೆಲ್ಲರಿಗೂ ಅನ್ನೋದು ಒಂಥರ ದಿಗ್ಭ್ರಮೆ ಆಗ್ಬಿಟ್ಟಿದೆ ನಮ್ಮೆಲ್ಲರಿಗೂ. ಪೂಜ್ಯರಾದ ವೀರೇಂದ್ರ ಹೆಗ್ಡೆ ಅವರು ಈಗಾಗ್ಲೇ ಹೇಳಿದ್ದಾರೆ, ತನಿಖೆ ಎಲ್ಲಾ ರೀತಿಯಿಂದ ಮಾಡಿ ಅಂತ. ತನಿಖೆಗೆ ಯಾರು ಅದಕ್ಕೆ ಅಡ್ಡ ಬರಲಿಲ್ಲ, ಅಡ್ಡ ಹಾಕಿಲ್ಲ, ಏನೂ ಮಾಡಿಲ್ಲ. ತನಿಖೆ ಕರೆಕ್ಟ್ ಆಗಿ ಮಾಡಿ ಅಂತ ಹೇಳಿದ್ದಾರೆ. ಮತ್ತೆ ಇವತ್ತಿನ ತನಿಖೆ ಹೇಗಿದೆ ಗೊತ್ತೇನು, ಎಲ್ಲದೂ ವಿಡಿಯೋ ರೆಕಾರ್ಡಿಂಗ್ ಆಗ್ತದೆ, ಎಲ್ಲದರಲ್ಲೂ ಸಿಸಿಟಿವಿ ಸರ್ವಿಲೆನ್ಸ್ ಇರ್ತದೆ, F S L forensic science laboratory ಇಷ್ಟು ಒಳ್ಳೆ ತನಿಖೆ ಮಾಡ್ತದೆ ಅಂದ್ರೆ, ಏನೋ ಒಂದು ವಸ್ತು ಸಿಕ್ಕರು ಅದು ಎಷ್ಟು ವರ್ಷ ಹಳೆಯದು ಏನು ಎಲ್ಲದೂ, ಅದರಲ್ಲೂ ಬೋನ್ ಎಲ್ಲ ಸಿಕ್ಬಿಟ್ರೆ ಅದ್ರ ಏಜ್ ಎಷ್ಟು, ಮೇಲೋ ಫಿಮೇಲೋ, ಯಾವ ಡಿ ಎನ್ ಎ ಎಲ್ಲದೂ ಹೊರಗೆ ಹಾಕುವಂತ ಒಂದು ನಮ್ಮಲ್ಲಿ ಆ ಎಫ್ ಎಸ್ ಎಲ್ ರಿಪೋರ್ಟ್ ಅಷ್ಟೊಂದು ಚೆನ್ನಾಗಿ ಬರ್ತದೆ. ಅಂತ ಒಂದು ತನಿಖೆ ನಡೆಯುವಂತದ್ದು ನಡೆಸೋದಕ್ಕೂ ಪೂಜ್ಯರಾದ ವೀರೇಂದ್ರ ಹೆಗ್ಗಡೆ ಅವರು ಅಡ್ಡ ಬರಲಿಲ್ಲ. ಪೂರ್ವ ಪೂಜ್ಯರಾದ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ದಾರೆ, ಯಾರೇ ತಪ್ಪು ಮಾಡ್ಲಿ ಅದಕ್ಕೆ ಶಿಕ್ಷೆ ಆಗ್ಲೇಬೇಕು ಅಂತ. ಯಾಕಂದ್ರೆ ಅವ್ರು ಯಾವತ್ತೂ ನ್ಯಾಯಸ್ಥಾನದಲ್ಲಿ ನಿಂತಂತವ್ರು, ಇಡೀ ಧರ್ಮಸ್ಥಳ ನ್ಯಾಯಸ್ಥಾನದಲ್ಲಿ ನಿಂತಂತದ್ದು. ಅಣ್ಣಪ್ಪ ಸ್ವಾಮಿ ಹತ್ರ ನಾವೆಲ್ಲರೂ ಹೋಗುದು ನ್ಯಾಯಕ್ಕಾಗಿ ಹೋಗುವಂತದ್ದು, ಇದು ನಾವು ನೋಡ್ಕೊಂತ ಬಂದಂತದ್ದು. ಅಂತದ್ರಲ್ಲಿ ಈ ರೀತಿ ಏಕಾಏಕಿ ನಮ್ಮ ಒಂದು ಸೂಕ್ಷ್ಮತೆಗೆ, ನಮ್ಮ ಧರ್ಮದ ಸೂಕ್ಷ್ಮತೆ ಬಗ್ಗೆ ಮಾತಾಡ್ತಾರಲ್ಲ, ಇದು ಯಾವ ನ್ಯಾಯ, ಯಾವ ರೀತಿ ಇಲ್ಲಿ ನಡೀತಾ ಇದೆ? ತನಿಖೆ ಆಗ್ಲಿ, ಎಲ್ಲ ರೀತಿ ತನಿಖೆ ಆಗ್ಲಿ, ನಾವು ಎಲ್ಲರೂ ನ್ಯಾಯಕ್ಕಾಗಿ ತಲೆಬಾಗೋಣ. ಅದು ಪೂಜ್ಯರೇ ಹೇಳಿದ್ದಾರೆ, ನಮ್ಮ ನಮ್ಗೆಲ್ಲರಿಗೂ ಪೂಜ್ಯರ ಮೇಲೆ ವಿಶ್ವಾಸ ಇದೆ. ನ್ಯಾಯ ಸ್ಥಾನ ಅವ್ರಿಗೆ ಕೊಟ್ಟಂತದ್ದು ಧರ್ಮಸ್ಥಳದಲ್ಲಿ ನ್ಯಾಯ ಕೊಟ್ಟೇ ಕೊಡ್ತಾರೆ, ಅನ್ಯಾಯದ ವಿರುದ್ಧ ಅವ್ರು ಇದ್ದೇ ಇರ್ತಾರೆ. ಅವರು ನಮ್ ನಮ್ಗೆ ವಿಶ್ವಾಸ ಇದೆ, ಅವರಿಂದ ಯಾವುದೇ ತರದ ಅನ್ಯಾಯ ಆಗ್ಲಿಲ್ಲ ಅಂತ. ಆದ್ರೆ ಅದು ಬಿಟ್ಕೊಂಡು ಈಗ ಅದೇ ನಮ್ಮ ಉಪೇಂದ್ರ ಅವರು ಹೇಳಿದ್ರು, ಗಿರೀಶ್ ಮಟ್ಟಣ್ಣವ್ರ ಹೆಸರು ಹೇಳಿದ್ರಲ್ಲ, ಇದೇ ಗಿರೀಶ್ ಮಟ್ಟಣ್ಣವರೆಲ್ಲ ಬಾಂಬ್ ಇಟ್ಟಿದ್ದು, ಇದೇ ಗಿರೀಶ್ ಮಟ್ಟಣ್ಣವರು ವಿಧಾನಸೌಧಕ್ಕೆ ಬಾಂಬ್ ಇಟ್ಟಿದ್ದು. ಅವನ್ ಯಾರು ನಮ್ಗೆ ಹೇಳೋದಕ್ಕೆ? ಹ ನೈತಿಕತೆನೇ ಇಲ್ಲ, ನೈತಿಕತೆನೇ ಇಲ್ಲ. ಈ ಹುಸಿ ಬಾಂಬ್ ಇಟ್ಟು ಏನೇನೋ ಕಥೆ ಮಾಡ್ಕೊಂಡಿದ್ದ ಅವನು, ಅವನ ಜೀವನನೇ ಯಾವ ರೀತಿ ಹೋಗಿದೆ ಅಂತ ನಾವೆಲ್ಲ ನೋಡುವಂಥದ್ದು. ಅಂತವ್ರೆಲ್ಲ ಇದ್ರ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಇದು ಯಾವ ನ್ಯಾಯ? ಹಾಗಾಗಿ ನಾವು ನಾವೆಲ್ಲರೂ ಸೇರಿ ಒಗ್ಗಟ್ಟಿಂದ ನಮ್ಮ ಶ್ರದ್ಧಾ ಕೇಂದ್ರನ ಕಾಪಾಡಬೇಕು. ಶ್ರದ್ಧಾ ಕೇಂದ್ರ ಕಾಪಾಡುವಂತ ಅನಿವಾರ್ಯತೆ ಇದೆ. ಮಂಜುನಾಥೇಶ್ವರ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಏನು ನ್ಯಾಯ ಇದೆ ಅದಕ್ಕೆ ನ್ಯಾಯ ದೊರಕಿಸಿ ಕೊಟ್ಟೇ ಕೊಡ್ತಾರೆ. ಆ ವಿಶ್ವಾಸ ಪೂಜ್ಯರು ಇಟ್ಕೊಂಡಿದ್ದಾರೆ, ನಾವೆಲ್ಲರೂ ಇಟ್ಕೊಂಡಿದೀವಿ. ನಾವು ಪೂಜ್ಯರ ಜೊತೆಗಿದ್ದೀವಿ, ಪೂಜ್ಯರ ಹಿಂದಿದ್ದೀವಿ. ಮತ್ತೆ ವಿಶೇಷವಾಗಿ ಧರ್ಮಸ್ಥಳ ಸಂಘಟನೆಯವರು ಇವತ್ತು ಕರೆದಕ್ಕೆ ನಾನು ಬಹಳ ಅಭಿಮಾನದಿಂದ ಬಂದಿದ್ದೀನಿ. ಯಾಕಂದ್ರೆ ಇಡೀ ಧರ್ಮಸ್ಥಳ ಸಂಘಟನೆ ಬಹಳ ಯಾವಾಗೂ ನ್ಯಾಯದ ಪರವಾಗಿದ್ದಂಥದ್ದು. ಹಾಗಾಗಿ ಅಭಿಮಾನದಿಂದ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತಾ, ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡೋಣ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.